ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಮಾಡ್ತಿರೋದು ಬಂದು ಮನೆಯಲ್ಲೇ ಚಿಲ್ಲಿ ಪೌಡ್ರನ್ನ ಹೇಗೆ ಮಾಡೋದು ಅಂತ. ನಾನು ಯಾವಾಗಲೂ ಅಂಗಡಿನಲ್ಲೇ ರೆಡಿಮೇಡ್ ಪೌಡ್ರನ್ನ ಚಿಲ್ಲಿ ಪೌಡ್ರನ್ನ ತರಿಸ್ಕೊತಾ ಇದ್ದಿದ್ದು, ಸಾಂಬಾರು ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೋತಿದ್ದೆ. ಹಾಗಾಗಿ ಈ ಸಲ ಬಂದು ಮನೇಲೇ ಚಿಲ್ಲಿ ಪೌಡ್ರನ್ನ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಯಾಕೆಂದರೆ ಕೆಮಿಕಲ್ಸ್ ಮಿಕ್ಸ್ ಆಗಿರುತ್ತೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ ಚಿಲ್ಲಿ ಪೌಡ್ರ್ ಹಾಳಾಗದೇ ಇರಲಿ ಅಂತ ರೆಡಿಮೇಡ್ ಪೌಡ್ರುಗಳಿಗೆ, ಹಾಗೆ ಕಲರ್ ಕೂಡ ಹಾಕಿರ್ತಾರೆ. ಹಾಗಾಗಿ ಅದು ಅದನ್ನು ಅವಾಯ್ಡ್ ಮಾಡೋಣ ಅಂತ ಹೇಳಿ ಮನೇಲೇ ಚಿಲ್ಲಿ ಪೌಡ್ರನ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಆ ವಿಡಿಯೋನ ಮಾಡಬೇಕು, ಇವಾಗ ಅಪ್ಲೋಡ್ ಮಾಡ್ತೀನಿ. ಬನ್ನಿ ವಿಡಿಯೋಗೆ ಹೋಗೋಣ.
ನಾನು ಈ ಪುಡಿನ ಮಾಡೋದಕ್ಕೆ ಯಾವುದೇ ಮಿಷಿನಿಗಾಗಲಿ ಅಂದರೆ ಫ್ಲೋರ್ ಮಿಲ್ಸಲ್ಲೆಲ್ಲ ಏನು ಮಾಡಿಸಿಲ್ಲ, ನಾನೇ ಮನೆಯಲ್ಲಿ ಮಿಕ್ಸಿನಲ್ಲಿ ಮಾಡಿರೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯಾಕೆಂದರೆ ಯಾವುದೇ ಕಲರ್ ಮತ್ತು ಕೆಮಿಕಲ್ ಮಿಕ್ಸ್ ಆಗಿರಲ್ಲ. ನಾನು ಒಂದು ಟೂ ಡೇಸ್ ಮುಂಚೆನೇ ಮೆಣಸಿನ್ಕಾಯಿನ ತೊಗೊಂಬಂದು ಬಿಸಿಲಲ್ಲಿ ಎರಡು ದಿನ ಒಣಗಿಸಿ ಎತ್ತಿಟ್ಕೊ ಎತ್ತಿಟ್ಕೊಂಡಿದ್ದೀನಿ. ಅದು ಮೆಣಸಿನ್ಕಾಯಿ ತುಂಬ ಒಣಗಿದ್ರೆ ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಒಣಗಬೇಕು ಅಂತ ಅಂದರೆ, ಮೆಣಸಿನ್ಕಾಯಿನ ನಾವು ಅಲ್ಲಿ ಅಲ್ಲಾಡಿಸಿದಾಗ ಗರಿ ಗರಿಯಾಗಿ ಅಲ್ಲಾಡಿಸಿದಾಗ ಒಳಗಡೆ ಬೀಜಗಳು ಅಲ್ಲಾಡಬೇಕು, ಮತ್ತು ಮುರಿದ್ರೆ ಬೇಗ ಪಟ್ಟಂತ ಮುರಿಬೇಕು. ಆ ಥರ ಇದ್ದರೆ ತುಂಬ ಚೆನ್ನಾಗಿ ಒಣಗಿದೆ ಅಂತ. ಆ ಲೆವೆಲ್ವರೆಗೂ ಒಣಗಿಸ್ಕೊಂಡು ನಂತರ ಇದನ್ನು ನಾವು ಹುರಿಯೋದಕ್ಕೆ ತೊಗೋಬೇಕು. ಲೈ ಹುರಿಯೋದು ಅಂದರೆ ತುಂಬ ಹುರಿಬಾರ್ದು, ಲೈಟಾಗಿ ಬಾಂಡೆಗೆ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಆಗೋ ಥರ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಒಂದು ಟಬ್ಗೆ ಹಾಕಿ ಎತ್ತಿಟ್ಕೋಬೇಕು. ಅದನ್ನು ಮತ್ತೆ ನಾವು ಬಿಸ್ಲಿಗೆ ಹಾಕೋದಿರುತ್ತೆ. ಯಾಕೆ ಅಂದರೆ ಬಿಸ್ಲಿಗೆ ಹಾಕಿ ಹಾಕಿದ್ರೆ ಅದು ಇದಕ್ಕೆ ಅಂಟಲ್ಲ, ನಾವು ರುಬ್ಬೇಕು ಪೌಡ್ರ್ ಮಾಡಬೇಕಾದ್ರೆ ಅಂಟಲ್ಲ ಅದು, ಹಾಗಾಗಿ ಗರಿ ಗರಿಯಾಗಿರುತ್ತೆ ಅಂತ. ನಾನು ಫಸ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಂಡೆ, ನಂತರ ಗುಂಟೂರು ಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಯಾಕೆ ಅಂದರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಅದು ಬ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಗುಂಟೂರು ಮೆಣ್ಸಿನ್ಕಾಯಿ ಬೇಗ ಫ್ರೈ ಆಗುತ್ತೆ. ಹಾಗಾಗಿ ನಂತರ ಇದನ್ನು ಬಿಸ್ಲಿಗೆ ಹಾಕ್ತಾಯಿದ್ದೀನಿ. ಬಿಸಿಲು ಹಾಕಿ ಬಿಸಿಲಲ್ಲೂ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ಇದು ನಾವು ಒಣಗಿಸಿ ಒಣಗಿಸ್ಬಿಟ್ಟು ಪುಡಿಗೆ ಪುಡಿ ಮಾಡೋಕ್ಕೆ ತೊಗೋಬೇಕು. ಕಾ ಸಾಮಾನ್ಯವಾಗಿ ನಾವು ಈ ಥರ ಪುಡಿಗಳನ್ನ ಮಾಡೋದಿದ್ದರೆ ಬೇಸಿಗೆಗಾಲದಲ್ಲೇ ಮಾಡ್ಕೋಬೇಕು. ಯಾಕೆಂದರೆ ಪುಡಿ ತುಂಬ ಉದ್ಗುತ್ತೆ ಮತ್ತು ಬಿಸಿಲಿರೋದ್ರಿಂದ ಚೆನ್ನಾಗಿ ಒಣಗಿರುತ್ತೆ. ಹಾಗಾಗಿ ಬೇಸಿಗೆ ಟೈಮಲ್ಲೇ ಎಲ್ಲರೂ ಮಸಾಲೆ ಪುಡಿಗಳೆಲ್ಲ ಮಾಡ್ಕೊತಾರೆ, ಬೇಳೆ ಸಾಂಬಾರು ಪುಡಿ ಎಲ್ಲ. ನನಗೆ ನಾನು ಬೇಸಿಗೆ ಟೈಮಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ನಾನು ಅಲ್ಲಿಂದ ಒಣಗಿಸಿ ತೊಗೊಂಬಂದಿರೋದನ್ನು ಮಿಕ್ಸಿಗೆ ಡೈರೆಕ್ಟಾಗಿ ಜಾರಲ್ಲಿ ಹಾಕಿ ಪೌಡ್ರು ಮಾಡ್ತಾಯಿದ್ದೀನಿ. ಫಸ್ಟು ಬಂದು ದಪ್ಪ ದಪ್ಪ ಬರುತ್ತೆ, ಅದನ್ನು ನಾನು ದಪ್ಪ ಆಗಿರುತ್ತಲ್ವ ಅದನ್ನು ಎತ್ತಿ ಎತ್ತಿ ಒಂದು ಬಟ್ಲಲ್ಲಿ ಹಾಕಿ ಎತ್ತಿಟ್ಕೊತಿದ್ದೀನಿ. ಹೀಗೆ ಎಲ್ಲ ಎಲ್ಲವನ್ನು ಪುಡಿ ಮಾಡಿದ ನಂತರ ಏನು ಮಾಡಬೇಕಂದ್ರೆ, ಈಗ ದಪ್ಪ ದಪ್ಪ ಇದೆಯಲ್ಲ, ಅದನ್ನು ಮತ್ತೆ ಇನ್ನೊಂದು ಜಾರಲ್ಲಿ ಹಾಕ್ಕೊಂಡು ಮತ್ತೆ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಅಂದರೆ ಎರಡು ಸರಿ ಮಾಡಿದ್ರೆ ಅದು ನೈಸಾಗಿ ಬರುತ್ತೆ. ನಾನು ಯಾವ ನಾನೇನಂದರೆ ತೊಟ್ಟನ್ನು ತೆಗಿಯಲ್ಲ, ನಾನು ಯಾವ ನಾನು ಖಾರದ ಪುಡಿ ಮಾಡಬೇಕಾದ್ರೂ ಕೂಡ ತೊಟ್ಟನ್ನು ತೆಗಿಯಲ್ಲ, ಹಾಗೆ ಇದಕ್ಕೂ ಕೂಡ ಮಾಡಿದ್ದೀನಿ. ನೀವು ತೊಟ್ಟು ತೆಗೆದ್ರೆ ಇನ್ನೂ ಬೇಗ ಪುಡಿ ಆಗುತ್ತೆ, ಅದು ನಿಮ್ಮ ಚಾಯ್ಸ್. ಪುಟ್ ತೊಟ್ಟು ಬೇಕು ಅಂದರೆ ಹಾಕ್ಕೊಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಬೇಡ ಅಂತ ಹೇಳಿದ್ರೆ ನೀವು ತೊಟ್ಟನ್ನು ತೆಗೆದ್ಬಿಟ್ಟು ಹಾಕ್ಕೋಬೋದು. ನೋಡಿ, ಇದು ಇದು ಎರಡನೇ ಸಲ ಗ್ರೈಂಡ್ ಆಗಿರೋದು, ನೈಸಿಗೆ ಬಂದಿದೆ ಪುಡಿ. ಇಷ್ಟು ಕನ್ ಕನ್ಸಿಸ್ಟೆನ್ಸಿನೇ ಸಾಕು. ನೀವು ಬೇಕು ಅಂದರೆ ನೋಡ್ಕೊಂಡು ಮತ್ತೆ ಇನ್ನೊಂದು ಇನ್ನೊಂದು ಸ್ವಲ್ಪ ಹೊತ್ತು ನೀವು ಗ್ರೈಂಡ್ ಮಾಡಿಕೊಂಡ್ರೆ ನೈಸಾಗಿ ಬರುತ್ತೆ ಪುಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅದು ಕಲರು, ತುಂಬ ಚೆನ್ನಾಗಿ ಬಂದಿದೆ ಪುಡಿ. ತುಂಬ ರೆಡ್ ಕಲರಾಗಿ ನಾವು ಕಾಶ್ಮೀರಿ ಚಿಲ್ಲಿ ಪೌಡ್ರೆಲ್ಲ ನೋಡ್ತೀವಲ್ಲ, ತರ್ತೀವಲ್ಲ, ಆ ಥರನೇ ಬಂದಿದೆ. ನಿಮಗೇನಾದರೂ ಇನ್ನೂ ಕಲರ್ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಹೆಚ್ಚಾಗಿ ಹಾಕ್ಕೋಬೋದು. ನಾನು ಅರ್ಧ ಅರ್ಧ ಕೆ ಜಿ ಪ್ರಪೋರ್ಷನೇಟಲ್ಲೇ ಹಾಕಿದ್ದೆ, ಅರ್ಧ ಕೆ ಜಿ ಗುಂಟೂರು, ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಇನ್ನೂ ಕಲರ್ಫುಲ್ ಕಲರಾಗಿ ಬರಬೇಕು, ನಮಗೆ ಇನ್ನೂ ಡಾರ್ಕ್ ಕಲರ್ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಇನ್ನೊಂದು ಹಂಡ್ರೆಡ್ ಗ್ರಾಮ್ ಅಥವಾ ಕಾಲು ಕೆ ಜಿಯಷ್ಟು ಜಾಸ್ತಿ ಹಾಕ್ಕೊಂಡು ಗುಂಟೂರು ಮೆಣಸಿನ್ಕಾಯಿನ ಅರ್ಧ ಕೆ ಜಿಯಷ್ಟು ಹಾಕ್ಕೊಳ್ಳಿ, ಅದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಬಾಕ್ಸಲ್ಲಿ ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡು
ನೋಡಿ, ಆ ಚಿಲ್ಲಿ ಪೌಡ್ರು ರೆಡಿಯಾಗಿದೆ. ಹತ್ತತ್ರ ನೀವು ಇದನ್ನು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಚಿಲ್ಲಿ ಪೌಡ್ರು ಹಾಳಾಗಲ್ಲ. ಯಾ ಏನಕ್ಕೆ ಬೆಸ್ಟ್ ಅಂತ ಹೇಳ್ತೀನಿ ಅಂತ ಅಂದರೆ, ಈಗೆಲ್ಲ ಎಲ್ಲವೂ ತುಂಬ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಪೌಡ್ರುಗಳನ್ನ ನಾವು ಪ್ಯಾಕ್ ಪ್ಯಾಕೆಟ್ ಪೌಡ್ರುಗಳನ್ನ ತರ್ತೀವಲ್ಲ ಅದಕ್ಕೆ. ಹಾಗಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಆರ್ಗ್ಯಾನಿಕ್ ಇರುತ್ತೆ, ಹೆಲ್ದಿ ಇರುತ್ತೆ. ಹಾಗಾಗಿ ಆದಷ್ಟು ಮನೇಲಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳು ನೋಡೋದಕ್ಕೋಸ್ಕರ, ನೋಟಿಫಿಕೇಷನ್ಗೋಸ್ಕರ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you.